ಓಂ ನಮೋ ವೆಂಕಟೇಶಾಯ. Shrinivasa Bhakti Channel ವೀಕ್ಷಕರಿಗೆ ನಮಸ್ಕಾರ. ನಾಳೆನೇ ಪರಮ ಪವಿತ್ರವಾಗಿರ್ತಕ್ಕಂಥ ಶ್ರೀರಾಮನವಮಿ ಹಬ್ಬ. ಶ್ರೀರಾಮನವಮಿ ಹಬ್ಬವನ್ನು ನಾವು ಯಾವ ರೀತಿ ಆಚರಣೆ ಮಾಡಬೇಕು, ಶ್ರೀರಾಮನವಮಿ ಹಬ್ಬದ ದಿವಸ ಯಾವ್ಯಾವ ಸ್ತೋತ್ರಗಳನ್ನು ಹೇಳಿಕೊಳ್ಳಬೇಕು, ಶ್ರೀರಾಮನವಮಿ ಹಬ್ಬದ ದಿವಸ ರಾಮದೇವರಿಗೆ ಯಾವ ನೈವೇದ್ಯವನ್ನು ಸಮರ್ಪಿಸಬೇಕು, ಯಾವ ಯಾವ ಪುಷ್ಪಗಳಿಂದ ಸ್ವಾಮಿ ಪೂಜೆಯನ್ನು ಮಾಡಬೇಕು ಎನ್ನುವಂಥ ಎಲ್ಲ ವಿಷಯಗಳನ್ನು ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ ಬನ್ನಿ. ಮುಖ್ಯವಾಗಿ ಶ್ರೀರಾಮನವಮಿ ಹಬ್ಬದ ದಿವಸ ಪ್ರಾತಃ ಕಾಲದಲ್ಲೇ ನಿದ್ದೆ ಎದ್ದೇಳಬೇಕು. ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ನಿದ್ದೆ ಎದ್ದು ಕಾಲಕೃತ್ಯಗಳನ್ನು ತೀರಿಸಿಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡುವಂಥ ನೀರಿನಲ್ಲಿ ಸ್ವಲ್ಪ ಗೋಮೂತ್ರ, ಒಂದು ಕೆಂಪು ಬಣ್ಣದ ಹೂವನ್ನು ಹಾಕಿಕೊಂಡು, ಒಂದು ತುಳಸಿ ದಳವನ್ನು ಹಾಕಿಕೊಂಡು ತಲೆ ಸ್ನಾನ ಮಾಡಬೇಕು. ಮಹಿಳೆಯರು ಪುರುಷರು ಎಲ್ಲರೂ ತಲೆ ಸ್ನಾನ ಮಾಡಬೇಕು. ಅದು ಪವಿತ್ರ ಸ್ನಾನ ಆಗುತ್ತೆ. ತದನಂತರ ಚೆನ್ನಾಗಿ ಒಗೆದು ಆರಾಕಿರ್ತಕ್ಕಂಥ ಪವಿತ್ರವಾದ ವಸ್ತ್ರಗಳನ್ನು ಧರಿಸಬೇಕು. ಯಾವ ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು ಅಂದರೆ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಯಾಕಪ್ಪ ಅಂದರೆ ಶ್ರೀರಾಮ ಸೂರ್ಯವಂಶಸ್ಥ, ಅಂದರೆ ಅವರ ಮನೆ ದೇವರು ಸೂರ್ಯದೇವ. ಶ್ರೀರಾಮ ಯಾವಾಗಲೂ ಸೂರ್ಯದೇವನನ್ನ ವಿಶೇಷವಾಗಿ ಆರಾಧನೆ ಮಾಡ್ತಿದ್ನಂತೆ. ರಾಮಾಯಣದಲ್ಲಿ ನಮಗೆ ಸ್ಪಷ್ಟವಾಗಿ ಈ ವಿಷಯ ಹೇಳ್ತಾರೆ. ಶ್ರೀರಾಮ ವನವಾಸ ಮಾಡುವಾಗ ಅನುನಿತ್ಯ ಸೂರ್ಯದೇವನಿಗೆ ಅರ್ಘ್ಯ ಕೊಡ್ತಿದ್ನಂತೆ, ಆದಿತ್ಯ ಹೃದಯವನ್ನು ಹೇಳ್ಕೊಳ್ತಿದ್ನಂತೆ. ಸೂರ್ಯದೇವನಿಗೆ ಇಷ್ಟವಾಗಿರ್ತಕ್ಕಂಥ ಬಣ್ಣ ಕೆಂಪು ಬಣ್ಣ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಸಲ ಶ್ರೀರಾಮನವಮಿ ಹಬ್ಬ ಸಹ ಭಾನುವಾರದ ದಿವಸನೇ ಬಂದಿದೆ. ಆದ ಕಾರಣ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಗಂಡಸರಾದರೆ ಕೆಂಪು ಬಣ್ಣದ ಪಂಚೆಯನ್ನು, ಕೆಂಪು ಬಣ್ಣದ ಶಲ್ಯವನ್ನು ಧರಿಸಬೇಕು. ಮಹಿಳೆಯರು ಕೆಂಪು ಬಣ್ಣದ ಸೀರೆಯನ್ನು ಧರಿಸಬಹುದು. ಕೆಂಪು ಬಣ್ಣದ ವಸ್ತ್ರಗಳು ನಮ್ಮ ಹತ್ರ ಇಲ್ಲ ಗುರುಜಿ ಅಂದರೆ ಬಿಳಿ ಬಣ್ಣದ ವಸ್ತ್ರಗಳನ್ನು ಬೇಕಾದರೂ ಧರಿಸಬಹುದು. ತದನಂತರ ಸಾಂಪ್ರದಾಯಬದ್ಧವಾಗಿ ಹಣೆಯಲ್ಲಿ ತಿಲಕವನ್ನು ಇಟ್ಕೋಬೇಕು. ನೋಡಿ, ಪ್ರತಿ ಮುಸಲ್ಮಾನು ನಮಾಜ್ಗೆ ಹೋಗುವಾಗ ಅವರು ಟೋಪಿ ಇಟ್ಕೊಂಡು ಹೋಗಿ ಅವ್ರ ಸಾಂಪ್ರದಾಯದಂತೆ ಅವರು ನಮಾಜನ್ನು ಮಾಡ್ತಾರೆ. ಎಲ್ಲ ಕ್ರಿಶ್ಚಿಯನ್ಸು ಸಿಲುವೆ ಹಾಕ್ಕೊಂಡು ಅವ್ರು ಚರ್ಚ್ಗೆ ಹೋಗಿ ಪ್ರೇಯರ್ ಮಾಡ್ತಾರೆ. ನಮ್ಮ ಹಿಂದೂಗಳ ದೌರ್ಭಾಗ್ಯ ಏನಪ್ಪ ಅಂದರೆ, ಹಲವಾರು ಜನ ಹಿಂದೂಗಳು ಹಣೆಯಲ್ಲಿ ಕುಂಕುಮಾನೇ ಧರಿಸುವುದಿಲ್ಲ. ಕನೀಸ್ ಪಕ್ಷ ಈ ಹಬ್ಬಗಳು ಬಂದಾಗ, ಈ ಪರ್ವದಿನಗಳು ಬಂದಾಗ ಆದರೂ ಸಾಂಪ್ರದಾಯಬದ್ಧವಾಗಿ ಹಣೆಯಲ್ಲಿ ತಿಲಕಧಾರಣೆ ಮಾಡಬೇಕು. ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಈ ಶ್ರೀರಾಮನವಮಿ ಹಬ್ಬದಿಂದ ನಾನು ಅನುನಿತ್ಯ ಹಣೆಯಲ್ಲಿ ಕುಂಕುಮ ಧಾರಣೆ ಮಾಡ್ತೀನಿ, ಯಾರು ಕಾಣಿಸಿದ್ರು ಜೈ ಶ್ರೀರಾಮ್ ಅಂತ ನಮಸ್ಕಾರ ಮಾಡ್ತೀನಿ ಅನ್ನುವಂಥ ಒಂದು ದೃಢ ಸಂಕಲ್ಪ ಮಾಡ್ಕೊಳ್ಳಿ. ಆ ರಾಮದೇವರ ಪರಿಪೂರ್ಣ ಅನುಗ್ರಹ ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಸಿಗುತ್ತೆ. ತದನಂತರ ಮನೆಗೆ ತೋರಣ ಕಟ್ಟಬೇಕು.
ಮಾವಿನೆಲೆ ತಗೊಂಡು ಬಂದು ಮನೆಗೆ ತೋರಣ ಕಟ್ಟಿ. ಮೊನ್ನೆ ಉಗಾದಿ ಹಬ್ಬಕ್ಕೆಲ್ಲ ತೋರಣ ಕಟ್ಟಿದ್ದೀವಿ ಗುರುಗಳೇ, ಮತ್ತೆ ಕಟ್ಟಬೇಕಾ ಅಂದರೆ ಖಂಡಿತವಾಗಲೂ ಕಟ್ಟಬೇಕು. ಯಾಕಪ್ಪ ಅಂದರೆ ಶ್ರೀರಾಮನವಮಿ ಹಬ್ಬದ ದಿವಸ ಆ ಶ್ರೀರಾಮ ಸೀತಾ ಸಮೇತನಾಗಿ ಎಲ್ಲರ ಮನೆಯೊಳಗಡೆ ಪ್ರವೇಶ ಮಾಡ್ತಾನಂತೆ. ಆದ ಕಾರಣ ಎಲ್ಲರೂ ಮನೆಗೆ ತೋರಣ ಕಟ್ಟಬೇಕು, ಮನೆ ಮುಂದ್ಗಡೆ ಸಾರಿಸಿ ರಂಗೋಲಿ ಹಾಕಬೇಕು. ತದನಂತರ ಪೂಜಾ ಮಂದಿರವನ್ನು ಶುಭ್ರ ಮಾಡಿಕೊಂಡು ಒಂದು ಮಣೆ ಮೇಲೆ ಕೂತ್ಕೊಂಡು ರಾಮದೇವರ ಪೂಜೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ರಾಮ ಪರಿವಾರ ಇದ್ದರೆ, ಅಂದರೆ ಸೀತಾ ರಾಮ ಲಕ್ಷ್ಮಣ ಸಮೇತ ವೀರಾಂಜನೇಯ ಸ್ವಾಮಿ ವಿಗ್ರಹಗಳಿದ್ದರೆ ಆ ವಿಗ್ರಹಗಳಿಗೆ ಪಂಚಾಮೃತಗಳಿಂದ ಅಭಿಷೇಕ ಮಾಡಿ ನೀವು ಪೂಜೆ ಮಾಡಿಕೊಳ್ಳಬಹುದು. ಇಲ್ಲ ಗುರೂಜಿ, ನಮ್ಮ ಮನೆಯಲ್ಲಿ ರಾಮ ಪರಿವಾರ ಇಲ್ಲ ಅಂದರೆ ಶ್ರೀರಾಮ ದೇವರ ಫೋಟೋ ಇದ್ದರೆ ಆ ಫೋಟೋಗೆ ಬೇಕಾದರೂ ನೀವು ಪೂಜೆ ಮಾಡಿಕೊಳ್ಳಬಹುದು. ಫೋಟೋನೂ ಇಲ್ಲ ಅಂದರೆ ಫೋಟೋ ಶಾಪ್ಗೆ ಹೋಗಿ ಒಂದು ಚಿಕ್ಕ ಫೋಟೋ ಆದರೂ ತಂದು ಮನೆಯಲ್ಲಿ ಇಟ್ಕೊಳ್ಳಿ. ಯಾವ ಮನೆಯಲ್ಲಿ ಶ್ರೀರಾಮದೇವರ ಫೋಟೋ ಇರುತ್ತೋ ಆ ಮನೆಯಲ್ಲಿ ವೀರಾಂಜನೇಯ ಸ್ವಾಮಿ ಇರ್ತಾನೆ. ಆ ಮನೆಗೆ ವಾಸ್ತು ದೋಷಗಳಿರುವುದಿಲ್ಲ, ಗ್ರಹ ದೋಷಗಳಿರುವುದಿಲ್ಲ, ಆ ಮನೆ ಒಳಗಡೆ ದುಷ್ಟಶಕ್ತಿಗಳು ಪ್ರವೇಶ ಮಾಡುವುದಿಲ್ಲ. ಈ ಮಾತು ನಾನು ಹೇಳ್ತಾ ಇರ್ತಕ್ಕಂಥ ಮಾತಲ್ಲ, ರಾಮಾಯಣದಲ್ಲೇ ನಮಗೆ ಈ ವಿಷಯವನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ ಮಹರ್ಷಿ. ರಾಮದೇವರು ಅವತಾರ ಸಮಾಪ್ತಿ ಮಾಡುವಾಗ ಅಯೋಧ್ಯೆಯಿಂದ ವೈಕುಂಠಕ್ಕೆ ಹೋಗ್ತಾನಲ್ವ, ಆಗ ಆಂಜನೇಯ ಬಂದು ನಮಸ್ಕಾರ ಮಾಡ್ತಾನಂತೆ. ರಾಮದೇವರು ಹೇಳ್ತಾನೆ, ಆಂಜನೇಯ, ನಾನು ವೈಕುಂಠಕ್ಕೆ ಹೋಗ್ತಾ ಇದ್ದೀನಪ್ಪ, ನಿನಗೆ ಸಾವಿಲ್ಲ, ನೀನು ಚಿರಂಜೀವಿ, ನೀನು ಎಲ್ಲಿರ್ತೀಯ ಅಂದರೆ ಆಗ ಆಂಜನೇಯ ಸ್ವಾಮಿ ಹೇಳ್ತಾನೆ, ಸ್ವಾಮಿ, ನಿನ್ನ ಪೂಜೆ ಎಲ್ಲಿ ನಡೀತಾ ಇರುತ್ತೋ, ನಿನ್ನ ಕತೆ ಎಲ್ಲಿ ಹೇಳ್ತಾ ಇರ್ತಾರೋ, ನಿನ್ನ ಭಜನೆ ಎಲ್ಲಿ ಮಾಡ್ತಾ ಇರ್ತಾರೋ ಅಲ್ಲಿ ನಾನು ಕೂತ್ಕೊಂಡು ಅದನ್ನು ನೋಡಿ ನನ್ನ ಜೀವನ ಸಾರ್ಥಕ ಮಾಡ್ಕೊತೀನಿ ಅಂತ ಹೇಳ್ತಾನೆ. ಅದಕ್ಕೆ ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪಾವಾರಿ ಪರಿಪೂರ್ಣಲೋಚನಂ ಮಾರುತಿ ನಮತ ರಾಕ್ಷಸಾಂತಕಂ. ಯತ್ರ ಯತ್ರ ರಘುನಾಥ ಕೀರ್ತನಂ, ಎಲ್ಲೆಲ್ಲಿ ರಾಮದೇವರ ಪೂಜೆ ನಡೀತಾ ಇರುತ್ತೋ, ರಾಮದೇವರ ಭಜನೆ ನಡೀತಾ ಇರುತ್ತೋ, ರಾಮದೇವರನ್ನ ಸ್ಮರಣೆ ಮಾಡ್ತಿರ್ತಾರೋ ಅಲ್ಲೇ ಆಂಜನೇಯ ಸ್ವಾಮಿ ಇರ್ತಾನಂತೆ. ತತ್ರ ತತ್ರ ಕೃತಮಸ್ತಕಾಂಜಲಿಂ, ಅಲ್ಲಿ ಕೂತ್ಕೊಂಡು ಆನಂದ ಬಾಷ್ಪಗಳಿಂದ ಆ ರಾಮದೇವರು ಧ್ಯಾನ ಮಾಡ್ತಾನಂತೆ. ಮಾರುತಿ ನಮತ ರಾಕ್ಷಸಾಂತಕಂ, ಅಲ್ಲಿಗೆ ರಾಕ್ಷಸರು ಬರದೀರಾ ಆಂಜನೇಯ ಸ್ವಾಮಿ ನೋಡ್ಕೊಂತಾನೆ. ಆ ಮನೆಯೊಳಗಡೆ ದುಷ್ಟಶಕ್ತಿಗಳು ಪ್ರವೇಶ ಮಾಡ್ದೀರಾ ಆ ಸ್ವಾಮಿ ಆ ಕುಟುಂಬವನ್ನು ಸಂರಕ್ಷಣೆ ಮಾಡ್ತಾನೆ. ಇದು ಪರಮ ಸತ್ಯ. ಮುಖ್ಯವಾಗಿ ರಾಮದೇವರ ಪೂಜೆ ಯಾವ ರೀತಿ ಮಾಡಬೇಕಪ್ಪ ಅಂದರೆ, ಮೊದಲು ಮಹಾಗಣಪತಿ ಶ್ಲೋಕವನ್ನು ಹೇಳ್ಕೊಳ್ಳಿ. ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ ಅಂತ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ಒಂದು ಹೂವನ್ನು ಮಹಾಗಣಪತಿಗೆ ಸಮರ್ಪಣೆ ಮಾಡಿ, ತದನಂತರ ದೀಪಾರಾಧನೆ ಮಾಡಿ. ದೀಪದಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕ್ಕೊಂಡು ಮೂರು ಮೂರು ಬತ್ತಿಗಳನ್ನು ಹಾಕ್ಕೊಂಡು ದೀಪಾರಾಧನೆ ಮಾಡಿ. ಆ ದೀಪಕ್ಕೆ ಗಂಧ ಕುಂಕುಮ ಅಕ್ಷತೆಗಳನ್ನು ಸಮರ್ಪಣೆ ಮಾಡಿ. ತದನಂತರ ರಾಮದೇವರ ಫೋಟೋಗೆ ಗಂಧ ಕುಂಕುಮ ಸಮರ್ಪಣೆ ಮಾಡಿ ಕೆಂಪು ಬಣ್ಣದ ಹೂಗಳಿಂದ ಪೂಜೆ ಮಾಡಬೇಕು.
ಕೆಂಪು ಬಣ್ಣದ ಗುಲಾಬಿಗಳಾಗ್ಬೋದು, ಅಥವಾ ಕೆಂಪು ಬಣ್ಣದ ದಾಸವಾಳ ಆಗ್ಬೋದು, ಕೆಂಪು ಬಣ್ಣದ ಗನ್ನೀರು ಹೂಗಳಿಂದ ಆಗ್ಬೋದು ರಾಮದೇವರ ಪೂಜೆ ಮಾಡಿ. ಮುಖ್ಯವಾಗಿ ತುಳಸಿ ದಳಗಳಿಂದ ರಾಮದೇವರನ್ನು ಪೂಜೆ ಮಾಡಿದ್ರೆ ವಿಶೇಷವಾದ ಫಲ ಸಿಗುತ್ತೆ. ತುಳಸಿ ದಳಗಳಿಂದ ಖಂಡಿತವಾಗಲೂ ಶ್ರೀರಾಮನವಮಿ ಹಬ್ಬದ ದಿವಸ ರಾಮದೇವರನ್ನು ಪೂಜೆ ಮಾಡಬೇಕು. ತದನಂತರ ನೈವೇದ್ಯ ಏನು ಸಮರ್ಪಣೆ ಮಾಡಬೇಕು ಗುರೂಜಿ ಅಂದರೆ ಪಾನಕ, ಕೋಸಂಬರಿ, ಬೆಲ್ಲದನ್ನ, ದದ್ಯೋಜನ. ಪಾನಕ ಹೇಗೆ ಮಾಡಬೇಕು ನಿಮ್ಗೆ ಗೊತ್ತಲ್ವಾ? ನೀರಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಯಾಲಕ್ಕಿಗಳನ್ನು ಪುಡಿ ಮಾಡಿ ಆ ನೀರಲ್ಲಿ ಬೆರೆಸಿ ಒಂದು ತುಳಸಿ ದಳವನ್ನು ಹಾಕಿ ದೇವರಿಗೆ ಸಮರ್ಪಣೆ ಮಾಡಿ. ತದನಂತರ ಕೋಸಂಬರಿಯನ್ನು ದೇವರಿಗೆ ನೈವೇದ್ಯ ಸಮರ್ಪಣೆ ಮಾಡಿ. ಮುಖ್ಯವಾಗಿ ಬೆಲ್ಲದನ್ನು, ಮೊಸರನ್ನು ನಿವೇದನೆ ಮಾಡಿ ಪೂಜೆ ಆದ ನಂತರ ಆ ಪ್ರಸಾದವನ್ನು ಕುಟುಂಬದಲ್ಲಿರ್ತಕ್ಕಂಥ ಎಲ್ಲರೂ ಹಂಚಿಕೊಂಡು ತಿನ್ನಬಹುದು. ಅದೇ ರೀತಿಯಾಗಿ ರಾಮದೇವರಿಗೆ ಧೂಪದೀಪ ನೈವೇದ್ಯಗಳನ್ನು ಸಮರ್ಪಣೆ ಮಾಡಿ. ಎರಡು ಅಗರಬತ್ತಿಯನ್ನು ಹಚ್ಕೊಂಡು ಸ್ವಾಮಿಗೆ ಪೂಜೆ ಮಾಡಿ. ತದನಂತರ ಒಂದು ತೆಂಗಿನಕಾಯನ್ನು ಹೊಡೆದು ನೈವೇದ್ಯ ಸಮರ್ಪಣೆ ಮಾಡಿ. ನಿಮಗೆ ಬರುವಂಥ ಎಲ್ಲ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಶ್ರೀರಾಮ ರಕ್ಷಾ ಸ್ತೋತ್ರ, ಶ್ರೀರಾಮದೇವರ ಅಷ್ಟೋತ್ತರ ಶತನಾಮಾವಳಿ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಯಾವ ಸ್ತೋತ್ರಗಳು ನಮಗೆ ಬರೋದಿಲ್ಲ ಗುರೂಜಿ ಅಂದರೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತಸ್ತುಲ್ಯಂ ರಾಮನಾಮವರಾನನೇ, ಈ ಶ್ಲೋಕವನ್ನು ಹೇಳ್ಕೊಂಡ್ರೆ ವಿಷ್ಣು ಸಹಸ್ರನಾಮ ಹೇಳಿದಷ್ಟು ಫಲ ಸಿಗುತ್ತೆ. ಅದು ಬರೋದಿಲ್ಲ ಗುರೂಜಿ ಅಂದರೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ 108 ಸಲ ಹೇಳ್ಕೊಳ್ಳಿ, ಅಥವಾ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಮಂತ್ರವನ್ನು ಹೇಳ್ಕೊಳ್ಳಿ. ತದನಂತರ ನಿಮಗೆ ಬರುವಂಥ ಹಾಡುಗಳನ್ನೆಲ್ಲ ಹಾಡಿ ರಾಮದೇವರಿಗೆ ಆರತಿಯನ್ನು ಮಾಡಿ. ರಾಮಕೋಟಿ ಬರೀಬೇಕು ಅಂದ್ಕೊತಾ ಇದ್ದವರು ಈ ರಾಮನವಮಿ ಹಬ್ಬದಿಂದ ಪ್ರಾರಂಭ ಮಾಡಿ ರಾಮಕೋಟಿ ಬರೆಯೋದು. ರಾಮಾಯಣ ಓದಬೇಕು ಅಂದ್ಕೊತಾ ಇದ್ದವರು ಸಹ ಈ ಶ್ರೀರಾಮನವಮಿ ಹಬ್ಬದ ದಿವಸ ರಾಮದೇವರಿಗೆ ಪೂಜೆ ಮಾಡಿ ರಾಮಾಯಣ ಓದುವುದನ್ನು ಪ್ರಾರಂಭ ಮಾಡಿ. ಯಾಕಂದರೆ ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪ್ರೋಕ್ತಂ ಮಹಾಪಾತಕನಾಶನಂ. ರಾಮಾಯಣದಲ್ಲಿ ಒಂದೊಂದು ಶ್ಲೋಕ ನಾವು ಓದುತ್ತಾ ಇದ್ದರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಪರಾಶಿ ದಗ್ಧವಾಗಿ ಶ್ರೀರಾಮದೇವರ ಪರಿಪೂರ್ಣ ಅನುಗ್ರಹ ನಮಗೆ ಸಿಗುತ್ತೆ. ಮುಖ್ಯವಾಗಿ ಈ ಶ್ರೀರಾಮನವಮಿ ಹಬ್ಬದ ದಿವಸ ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. ಅಂದರೆ 12 ವರ್ಷ ಒಳಗಡೆ ಇರ್ತಕ್ಕಂಥ ಮಕ್ಕಳು, 60 ವರ್ಷ ಮೇಲ್ಪಟ್ಟ ವಯೋವೃದ್ಧರು, BP, sugar ಅನಾರೋಗ್ಯ ಸಮಸ್ಯೆಗಳಿರುವವರು ಉಪವಾಸ ಮಾಡದಿರ ಇದ್ದರೂ ಪರವಾಗಿಲ್ಲ. ನೀವು ಮಾಮೂಲಿಯಾಗಿ ಪೂಜೆ ಮಾಡಿಕೊಂಡು ದೇವ್ರ ನಮಸ್ಕಾರ ಮಾಡಿಕೊಂಡು ಸಾತ್ವಿಕ ಆಹಾರವನ್ನು ಸ್ವೀಕಾರ ಮಾಡಬಹುದು. ಅಂದರೆ ಆರೋಗ್ಯ ಚೆನ್ನಾಗಿರುವವರು ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. ತದನಂತರ ನಿಮ್ಮ ಹತ್ರದಲ್ಲಿ ಎಲ್ಲಾದರೂ ರಾಮಾಲಯ ಇದ್ದರೆ ಆ ರಾಮದೇವರ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಗೋತ್ರ ನಾಮಗಳನ್ನು ಹೇಳಿಕೊಂಡು ಅಲ್ಲಿ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಬನ್ನಿ. ರಾಮಾಲಯಕ್ಕೆ 3 ಪ್ರದಕ್ಷಿಣೆ ಮಾಡ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಯಾಕಂದರೆ ಶ್ರೀರಾಮನವಮಿ ಹಬ್ಬದ ದಿವಸ ರಾಮದೇವರ ಶಕ್ತಿ ಅನ್ನೋದು ಆ್ಯಕ್ಟಿವೇಟ್ ಆಗುತ್ತೆ. ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರೆ ತುಂಬ ಒಳ್ಳೆಯದು. ರಾಮನವಮಿ ಹಬ್ಬದ ದಿವಸ ಮದ್ಯ ಮಾಂಸಗಳಿಗೆ ದೂರವಾಗಿರಬೇಕು. ಅಂದರೆ ಮದ್ಯಪಾನ, ಧೂಮಪಾನ ಸ್ವೀಕಾರ ಮಾಡುವುದು, ಮಾಂಸಾಹಾರ ತಿನ್ನುವುದು ಯಾವುದೇ ಕಾರಣಕ್ಕೂ ಮಾಡಬಾರದು. ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಬೇರೆಯವರ ಮೇಲೆ ಜಗಳಕ್ಕೆ ಹೋಗೋದು, ಯಾವುದ್ಯಾವುದೋ ಕೆಲಸಕ್ಕೆ ಬಾರದಿರ ಇರ್ತಕ್ಕಂಥ ಮಾತುಗಳನ್ನು ಮಾತಾಡೋದು ಅಂಥವು ಯಾವುದೂ ಮಾಡಬೇಡ್ರಿ. ಮನಸ್ಸಲ್ಲಿ ಜೈ ಶ್ರೀರಾಮ್ ಅನ್ನುವಂಥ ಮಂತ್ರವನ್ನು ಹೇಳಿಕೊಂಡು ಆ ರಾಮದೇವರ ಆರಾಧನೆ ಮಾಡಿದ್ರೆ ಆ ರಾಮನ ಅನುಗ್ರಹ ನಮಗೂ ನಮ್ಮ ಕುಟುಂಬದವ್ರಿಗೂ ಸಿಗುತ್ತೆ. ಮುಖ್ಯವಾಗಿ ಶ್ರೀರಾಮನವಮಿ ಹಬ್ಬದ ದಿವಸ ಯಾರಾದರೂ ಭಿಕ್ಷುಕರು ಮನೆ ಮುಂದ್ಗಡೆ ಬಂದರೆ ನಿಮ್ಗೆ ದೇವರು ಏನು ಶಕ್ತಿ ಕೊಟ್ಟಿದ್ದಾನೋ ಅದನ್ನು ಕೊಟ್ಟು ಕಳಿಸಿ. ಕನೀಸ ಪಕ್ಷ 1 ರೂಪಾಯಿ ಆದರೂ ಅವ್ರಿಗೆ ದಾನ ಮಾಡಿ. ನಮ್ಮ ಮನೆಯಲ್ಲಿ ಏನೂ ಇಲ್ಲ, ಇಲ್ಲಿಂದ ಹೋಗಿ ಅಂತ ಮಾತ್ರ ಹೇಳಬೇಡ್ರಿ. ಹತ್ರದಲ್ಲಿ ಗೋಶಾಲೆ ಇದ್ದರೆ ಅಲ್ಲಿಗೆ ಹೋಗಿ ಗೋಮಾತೆಗೆ ಪೂಜೆ ಮಾಡಿ, ಗೋ ಸೇವೆ ಮಾಡಿ, ಭಗವಂತನ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ. ಸಾಯಂಕಾಲ ತುಳಸಿ ಗಿಡಕ್ಕೆ ಪೂಜೆ ಮಾಡಿ ಅಲ್ಲೊಂದು ದೀಪವನ್ನು ಬೆಳಗಿಸಿ, ಸಿಂಹದ್ವಾರ ಅಂದರೆ ಮೇನ್ ಡೋರ್ ಹತ್ರ 2 ದೀಪಗಳನ್ನು ಬೆಳಗಿಸಿ, ದೇವ್ರ ಮನೆಯಲ್ಲಿ 2 ದೀಪಗಳನ್ನು ಬೆಳಗಿಸಿ. ಸಾಧ್ಯವಾದಷ್ಟು ಶ್ರೀರಾಮನವಮಿ ಹಬ್ಬದ ದಿವಸ ರಾಮಧ್ಯಾನ ಮಾಡಿದ್ರೆ ತುಂಬ ಒಳ್ಳೆಯದು. ನಮ್ಮ ಚಾನಲ್ ವೀಕ್ಷಕರಿಗೆಲ್ರಿಗೂ ಸಹ ಶ್ರೀ ಸೀತಾರಾಮ ಲಕ್ಷ್ಮಣ ಸಮೇತ ವೀರಾಂಜನೇಯ ಸ್ವಾಮಿ ಸಂಪೂರ್ಣ ಅನುಗ್ರಹ ಇರಲಿ. ಆ ರಾಮನ ಅನುಗ್ರಹದಿಂದ ಆಯುರಾರೋಗ್ಯಗಳು ಅಷ್ಟೈಶ್ವರ್ಯಗಳು ನಿಮ್ಮೆಲ್ಲರಿಗೂ ಸಿಗಲಿ ಅಂತ ಆ ಸ್ವಾಮಿಯನ್ನು ನಾನು ಪ್ರಾರ್ಥನೆ ಮಾಡುತ್ತಾ, ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ತಿಳಿಸುತ್ತಾ, ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.